ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾವೇರಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ನೆರವೇರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್. ಧ್ವಜಾರೋಹಣದ ನಂತರ ತೆರೆದ ವಾಹನದಲ್ಲಿ ಪರೇಡ್ ವೀಕ್ಷಿಸಿದ ಸಚಿವ ಶಿವಾನಂದ ಪಾಟೀಲ್. ಪೊಲೀಸ್ ಇಲಾಖೆ, ಗೃಹ ರಕ್ಷದಳ, ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಈ ಸಂದರ್ಭದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾಮಾಜಿಕ ಮತ್ತು ರಾಜಕೀಯ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಮೊದಲನೇದಾಗಿ ಶಂಕರಗೌಡ ಡಿ ಪಾಟೀಲ್ ರವರು, R P I D R Haveri parade commander ಅವರು. ಮೊದಲನೇದು ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಹಾವೇರಿ, ಶ್ರೀ ಎಸ್ ಎಸ್ ಬಂಡಿವಡ್ಡರ್, R S I D R Haveri ಅವರು. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ಶ್ರೀ ಚಂದ್ರಶೇಖರ್ ಆರ್ ವಿಭೂತಿ, ಪಿ ಎಸ್ I Rattihalli ಅವರು. ಮೂರನೇದಾಗಿ ಅಬಕಾರಿ ದಳ, ಪಿ ಎಸ್ I ಅಬಕಾರಿ ಶ್ರೀ ಮಲ್ಲಪ್ಪ ಖಂಡೇಕಾರ್ ಅವರು. ನಾಲ್ಕನೇದಾಗಿ ಅಗ್ನಿಶಾಮಕ ದಳ, ಅಗ್ನಿಶಾಮಕ ಠಾಣಾಧಿಕಾರಿ ವೀರೇಶ್ ಎನ್ ತೆಗ್ಗಿನರವರ ನೇತೃತ್ವದಲ್ಲಿ. ನಂತರದಲ್ಲಿ ಅರಣ್ಯ ದಳ, ಚಪ್ಪಾಳೆ ಕೊಡಿ ದಯವಿಟ್ಟು, ಪ್ರತಿಯೊಂದು ಪ್ಲಾಟೂನ್ಗೂ ಕೂಡ ತಾವೆಲ್ಲ. ಅರಣ್ಯ ಪಾಲಕರಾದ ಜಯರಾಜ್ ಗಸ್ತಿ ಅವರ ನೇತೃತ್ವದಲ್ಲಿ. ಗೃಹ ರಕ್ಷಕ ದಳ ಶ್ರೀ ಸಂಕೇತ್ R, probationer R S I D R Haveri. N C C ಬರ್ತಾ ಇದ್ದಾರೆ ಕುಮಾರ್ ಮೊಹಮ್ಮದ್ ಸೊಹೇಲ್ ರವರು, ಕುಮಾರ್ ಜಗದೀಶ್ ಚವಾಣ್ ರವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ಎಂಆರ್ಎಂ ಪ್ರೌಢಶಾಲೆಯ ಕುಮಾರ್ ನುಮಾನ್ ವಾಲಿಕಾರ್ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಕೊಡ್ಬೇಕಂತ ವಿನಂತಿಸ್ಕೊತಾ ಇದ್ದಾರೆ. ಹದಿನೈದು ಪ್ಲಟೂನ್ಗಳು. ಪ್ರೌಢಶಾಲೆಯ ಗೈಡ್ಸ್ ನ ಕುಮಾರಿ ಮೋನಿಶಾ ಜಿ ಎಚ್ ರವರು. ಜೆಪುರಟ್ರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಸ್ಕೌಟ್ಸ್ ನ ಕುಮಾರ್ ಮುತ್ತುರಾಜ್ ತಿಪ್ಪಣ್ಣನವರ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸ್ತಾ ಇದ್ದಾರೆ. ಕಾಳಿದಾಸ ಪ್ರೌಢಶಾಲೆಯ ಸೇವಾದಳದ ಕುಮಾರ್ ಅಶೋಕ್ ಮಹಾಂತ್ ರವರು. ಆದರ್ಶ ಪ್ರೌಢಶಾಲೆಯ ಕುಮಾರಿ ಜಹರಾ ಹಾವೇರಿ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸ್ತಾ ಇದ್ದಾರೆ. ರಾಷ್ಟ್ರ ಧ್ವಜಕ್ಕೆ, ವೇದಿಕೆ ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ.
ಕನ್ನಡ, ನಮ್ಮ ಕನ್ನಡ.
ಕನ್ನಡ, ಚೆಲುವ ಕನ್ನಡ.
ಪಂಪನ ಕನ್ನಡ, ರನ್ನನ ಕನ್ನಡ, ಕುವೆಂಪು ಬರೆದ ಕನ್ನಡ. ಪಂಪನ ಕನ್ನಡ, ರನ್ನನ ಕನ್ನಡ, ಕುವೆಂಪು ಬರೆದ ಕನ್ನಡ.
ಕರುನಾಡ
ಸಂಭ್ರಮ, ಕರುನಾಡ ಸಂಭ್ರಮ, ಕರುನಾಡ ಸಂಭ್ರಮ, ಕರುನಾಡ ಸಂಭ್ರಮ.
ವೀರಶೂರರು ಆಳಿದ ನಾಡಿದು, ಬಸವಣ್ಣ ಹುಟ್ಟಿದ ಗಂಧದ ಬೀಡಿದು. ವೀರ ಮದಕರಿ ಮೆಟ್ಟಿದ ಮಣ್ಣಿದು, ರಾಯಣ್ಣ ಮೆರೆದ ನೆಲವಿದು. ಕೆಂಪೇಗೌಡರ ಈ ನಾಡು ನೋಡು ಎಷ್ಟು ಚಂದ, ಕೆಂಪೇಗೌಡರ ಈ ನಾಡು ನೋಡು ಎಷ್ಟು ಚಂದ, ಎಂತ ಚಂದ ಕೇಳು ನಮ್ಮ ಕನ್ನಡ ಭಾಷೆ. ಓ ಭವ ಚಂದವ್ವ ಮಾದರಿಯಾದರು, ನಮಗೆ ಶಕ್ತಿಯಾದರು.
ಕರುನಾಡ ಸಂಭ್ರಮ.